ಕೆನರಾ ಅಸೋಸಿಯೇಷನ್ ನೆತ್ತ ಪದ್ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ.
ಕುರುಡ ಮಕ್ಕಳ ಅನಾಥಾಶ್ರಮವು. ಅಲ್ ಅಲ್ತ ಜೋಕುಲ್ಲ ಮನಸ್ಸು ಮಲ್ಪೊಡು ಎಂಕ್ಲೆ ಮಾತ ಆಸೆ ಇತ್ತು.
ವಾವ್, ಬಾರಿ ಪೊರ್ಲುದ ಪಿಂಗ.
Okay sir.
ಮಾತೆರೆಗ್ಲ ನಮಸ್ಕಾರ. ವಿನಯ ವೀಕ್ಷ ಮಾತಾ ವೀಕ್ಷಕರ ಪ್ರೀತಿಯ ಸ್ವಾಗತ ಪನೊಂದುಲ್ಲೆ. ಸೊ ಇನಿ ಯಾನ್ ಕುಡಲದಾಯಿ ತುಳುಟು ವಿಡಿಯೋಸ್ ಮಲ್ತೊಂದುಲ್ಲೆ ಪಂಡ, ನಮ್ಮ ಆಲ್ರೆಡಿ ನೆತ್ತ ದುಂಬು ಕೆನರಾ ಅಸೋಸಿಯೇಷನ್ ಒಂಜಿ ಬೆಂಗಳೂರು ಒಂಜಿ ಊರುದಕ್ಲ ಒಂಜಿ ಅಸೋಸಿಯೇಷನ್ ಉಂಡು. ಅವು ಮುರಣಿ ಮುಕ್ಲು ಆನ್ಯುವಲ್ ಸ್ಪೋರ್ಟ್ಸ್ ಡೇ ಮಲ್ತಿತ್ತೇರು. ಸ್ಪೋರ್ಟ್ಸ್ ಡೇ ಮಸ್ತ್ ಖುಷಿ ಆತನ, ಮಸ್ತ್ ಎಂಜಾಯ್ ಮಲ್ತ. ನಿಕ್ಲ ವಿಡಿಯೋ ತೂದಿಪ್ಪರು, ತೂದಿಜ್ಜಾನ ಕುಡೋರ ತೂವೊಲಿ. ನಿಕ್ಲೆಗ್ ಏನಾಯ್ತಾ ಡಿಸ್ಕ್ರಿಪ್ಷನ್ ಲಿಂಕ್ ಪಾಡ್ಪೆ. ಸೊ ಅಂಚನೆ ಇನಿ ಅಕ್ಲ ಒಂಜಿ ಸ್ಪೆಷಲ್ ಡೇ ಪನ್ಪುನ ಇನಿ ಆ ಒಂದುಂಡು. ಅವು ದಾದ ಡೇ, ದಾದ ಮಾತ ಕಾರ್ಯಕ್ರಮ ಆಪುಂಡು, ಅವು ನಮ್ಮೊಟ್ಟಿಗೆ ಸತೀಶ್ವರ್ ನೆರೊಳ್ಳೆ. ಸೊ ಆ ರೈತ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿ ಕೊರ್ಪೇರು. ಸರ್, ನಮಸ್ತೆ ರೀ.
ನಮಸ್ತೆ.
ಸರ್, ಇನಿ ನಿಕ್ಲ ಒಂಜಿ ಕೆನರಾ ಅಸೋಸಿಯೇಷನ್ ಒಂಜಿ ಸ್ಪೆಷಲ್ ಡೇ ಅಂದ್ ಪನೊಲಿ ನಮಕ್. ಸೊ ಇನಿ ದಾದ ಡೇ, ದಾದ ಮಾತ ಕಾರ್ಯಕ್ರಮ ಆಪುಂಡು, ಅವು ನಮಕ್ ಒಂಜಿ ಕಂಪ್ಲೀಟ್ ಆಯ್ತು ಐತ ಮಾಹಿತಿ ಕೊರಡಿ.
ಈ ಕೆನರೇಷನ್ ಶುರುವಾದ ಪದ್ನಾಲ್ಕು ವರ್ಷ ಅಂಡ್. ಇನಿ ಪದ್ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ. ಐಕೆ ಎಂಕ್ಲೆ ಮೂಲ ಒಂಜಿ ಹಾಲ್ ಸೆಲೆಕ್ಟ್ ಮಲ್ತದೆ ಒಂಜಿ ಇನಿ ಇನಿ ಇಂಥ ಡೇ ಸೆಲೆಬ್ರೇಟ್ ಮಾಡ್ತಾರೆ. ಒಂದು ಎನ್ಮ ಫ್ಯಾಮಿಲಿರ್ದು ಸ್ಟಾರ್ಟ್ ಆಯಿನ ಒಂಜಿ ಅಸೋಸಿಯೇಷನ್ ಇನಿ ನೂತ್ತೈವ ಫ್ಯಾಮಿಲಿ ಅಂಡ ಒಂಜಿ ಮುನ್ನೂರು ನಾನ್ನೂರು ಜನ ಸೇರಿನಂಚಿತ್ತಿನ ಒಂಜಿ ಮಲ್ಲ ಆರ್ಗನೈಸೇಷನ್ ಆದ್ ಬರ್ತದೆ. ಓಕೆ, ಇನ್ನಿತ್ತ ಕಾರ್ಯಕ್ರಮ ಅಂಡ ಎಂಕ್ಲೆ ದುಂಬು ಸ್ಪೋರ್ಟ್ಸ್ ಡೇ ಮಲ್ತೋ, ಬ್ಯಾಡ್ಮಿಂಟನ್ ಗೊಬ್ಬಾಯೋ, ಆಟಿದ ಒಂಜಿ ಸೆಲೆಬ್ರೇಷನ್ ಮಲ್ತೋ, ಕೃಷ್ಣಾಷ್ಟಮಿ ಸೆಲೆಬ್ರೇಟ್ ಮಲ್ತೋ, ಜೋಕುಲೆಗ್ ವೇಷಭೂಷಣ ಐನ ಮಾತ ಒಂಜಿ ಸ್ಪೋರ್ಟ್ಸ್ ಡೇದ ಪ್ರತಿಯೊಂಜಿ ಆತ ಒಂಜಿ ಸ್ಪೋರ್ಟ್ಸ್ ದ ಒಂಜಿ ಬಹುಮಾನ ವಿತರಣೆ. ಬೊಕ್ಕ ನಮ್ಮ ಅಸೋಸಿಯೇಷನ್ ದ ಮೆಂಬರ್ ನಕ್ಲನ ಒಂಜಿ ಜೋಕ್ಲೆಗಾಡ್ ಅಗ್ಲ ಫ್ಯಾಮಿಲಿ ಪ್ರೋತ್ಸಾಹ ಕೊರೋಗೋಸ್ಕರ ಅಗಲ್ನ ಒಂಜಿ ಕಲ್ಚರಲ್ ಪ್ರೋಗ್ರಾಮ್. ಬೊಕ್ಕ ನಮ್ಮ ನಮ್ಮ ಮೆಂಬರ್ಸ್ ಡೇ, ಏರಾಂಡ ಎಡ್ಡೆ ಸಾಧನೆ ಮಲ್ತನಕ್ಲೆಗ್ ಅಗ್ಲೆ ಒಂಜಿ ಪ್ರೋತ್ಸಾಹ ಆದ್ ಒಂಜಿ ಅಗ್ಲೆನ್ ಸ್ಟೇಜ್ ಎತ್ತದು ಒಂಜಿ ಒಂಜಿ ಮಲ್ಪುನ. ಬೊಕ್ಕ ನಮ್ಮ ನಮ್ಮ ಮೆಂಬರ್ ಲೇಡ್ ಜಿಂಜ ಸಾಧನೆ ಮಲ್ತನಕ್ಲೆ, ಒಂಜಿ ಡಾಕ್ಟರೇಟ್ ಪಡೆಯನಕ್ಲೆ ಎಂಕ್ಲೆ ಒಂಜಿ ಸೆಲೆಕ್ಟ್ ಮಲ್ಪ. ಲಾಸ್ಟ್ ಇಯರ್ ಒಬ್ರು ಏನು ಮಲ್ತಿತ್ತೋ, ಈ ಸರಿ ಅವ್ರು ಏನು ಮಲ್ತೊಂದು ಮಲ್ಪ. ಆರು ರಾಜೇಶ್ ಶೆಟ್ಟಿ ಅಂದುಲ್ಲೆರ್, ಆರು ಪಿ ಎಚ್ ಡಿ ಮಲ್ತಿರು. ಆರೇ ಒಂಜಿ ಸನ್ಮಾನ ಮಲ್ಪುನ ಒಂಜಿ ಒಂದು ಇಂಚಿನ ಮಾತ ದೀಡೊಂದುಲ್ಲ.
ಅಪಗ ಇತ್ತೆ ಇತ್ತೆ ಇಚ್ಚ ನಿಕ್ಲೆ ಇತ್ತೆ ಫಂಕ್ಷನ್ ಪೂರ ಮಲ್ತದಲ್ಲಿ. ಸೊ ನೆಕ್ಕಿದ ಸ್ಪಾನ್ಸರ್ಡ್ ರಣ್ಣ ನಿಕ್ಲೆ ಗುಲ್ಲೆರ?
ಎಂಕ್ಲೆ ಸ್ಪಾನ್ಸರ್ಡ್ ಎಂಕ್ಲ ಮೆಂಬರ್ಸ್ ಲೇಡೆ ಉಲ್ಲೇರು. ಎಂಕ್ಲ ಮೆಂಬರ್ಸ್ ಲೇಡೆ ಸುಮಾರು ಜನ ಎಂಕ್ಲೆ ಸ್ಪಾನ್ಸರ್ ಮಲ್ತೇರು. ಅವತ್ತಂದು ಬೇಗ ಬೇತೆ ಔಟ್ಸೈಡ್ ಸ್ಪಾನ್ಸರ್ಸ್ಲ ಅಂತ ಕೊರೊಂದುಲ್ಲೆರ್. ಅಂಡ ಈ ಫಂಕ್ಷನ್ ಎಂಕ್ಲ ಔಟ್ಸೈಡ್ ಸ್ಪಾನ್ಸರ್ಸ್ ಪೋತುಜ. ಮಾತ ಇನ್ಸೈಡ್ ಸ್ಪಾನ್ಸರ್ ಬೊಕ್ಕ ಬೇತೆ ಲಕ್ಕಿ ಡಿಪ್ ಇಂಚಿನ ಮಾತ ಒಂಜಿ ನೆಟ್ ಫಂಡ್ ಕಲೆಕ್ಷನ್ ಮಾಡ್ತಾರೆ.
ಅಂಚ ಮಲ್ತೊಂದುಲ್ಲಾರ್. ಇತ್ತೆ ನಿಕ್ಲೆಗ್ ಪಂಡ ಇತ್ತೆ ಫಂಕ್ಷನ್ ಪೂರ ಆಪುಂಡು. ಈ ಫಂಕ್ಷನ್ ಫುಡ್ ವ್ಯವಸ್ಥೆ ಅಂಚಿನ ಮಾತ ದಾದನ ಇದು ಮಲ್ತ ಅರೇಂಜ್ ಮಲ್ತಾರ ನಿಕ್ಲೆ?
ಹಾಂ, ಫುಡ್ದ ಅರೇಂಜ್ಮೆಂಟ್ ಎಂಗ್ಲು ಮಲ್ತು. ಮಾತ ಊರುದ ವನಸ್ಸು ಊರುದ ವನಸ್ಸು ಮಲ್ತದ್ದು ನಮ್ಮ ದುರ್ಗಾ ಕ್ಯಾಟರರ್ಸ್ ಅಂದ್ ನಮ್ಮ ಮೆಂಬರೇ ಆಗ್ಲೇ ಎನ್ನ ಫುಲ್ ಅರೇಂಜ್ ಅರೇಂಜ್ಮೆಂಟ್ ತಂದಿರು. ಬೊಕ್ಕ ಮೂಲು ದಾನೆ ಅಲ್ಪಂಡ ಎಂಕ್ಲು ಮಾತ ಒಂಜಿ ನೂತೆ ಫ್ಯಾಮಿಲಿ ವನಸ್ ಮಲ್ತೊಂದು ಎಂಕ್ಲೇ ವನಸ್ ಮಲ್ಪಂದೆ ಒಂಜಿ ಪಿದಾಯರ್ದ ಒಂಜಿ ಅನಾಥಾಶ್ರಮ, ಒಂಜಿ ಪುಟ್ಟರಾಜ್ ಗವಾಯಿ ಪನ್ಪಿನ ಒಂಜಿ ಕುರುಡ ಮಕ್ಕಳ ಅನಾಥಾಶ್ರಮ. ಅಲ್ ಅಲ್ತ ಜೋಕುಲ್ಲ ವನಸ್ ಮಲ್ಪೊಡು ಎಂಕ್ಲೆ ಮಾತ ಆಸೆ ಇತ್ತು. ಅಂಚೆ ಇಡೀ ಇಡೀ ದಿನತ್ತ ಮಧ್ಯಾಹ್ನದ ರಾತ್ರಿದ ವನಸ್ಸು ನಮ್ಮ ಸೈಡ್ದು ಒಂಜಿ ಪ್ರಾಯೋಜಕ.
ಸೊ ಈ ತರೀಕ ಅನಾಥಾಶ್ರಮ ನಿಕ್ಲೆ ತಿನ್ನಿ ಫುಡ್ ಕೊರೊಂದುಲ್ಲ, ಅವು ನಿಕ್ಲೆ ಪಂಡ ಏತ್ ವರ್ಷದ ಮಲ್ತೊಂದುಲ್ಲ ಸ್ಟಾರ್ಟ್ ಆದ್?
ಒಂದು ಈ ವರ್ಷದ ಸ್ಟಾರ್ಟ್ ಮಲ್ತೊಂದಿಲ್ಲ ನನ್ ಇತ್ತೆ ಸ್ಟಾರ್ಟ್ ಮಲ್ತೊಂದಿಲ್ಲ ಈ ಈ ಆಶ್ರಮದ. ತುಂಬ ಬೇತೆಕ್ ಮಾತ ಕೊರ್ತ ಒಂದು ಅನಾ ಕುರುಡೇರ್ನ ಮಕ್ಕಳನ್ನು ಎಂಕ್ಲೆ ಒಂಜಿ ಸ್ಪೆಷಲ್ ಆದ ಈ ಸರಿ ಜೊತೊಂದು ಒಂಜಿ ಕಂಟಿನ್ಯೂ ಮಲ್ಪೊಡು ಪ್ಲಾನ್.
ಸೊ ಅಂಚಾಂಡ ಇತ್ತೆ ನಿಕ್ಲೆ ಕೆನರಾ ಅಸೋಸಿಯೇಷನ್, ಈ ಅಸೋಸಿಯೇಷನ್ ಜಾಯ್ನ್ ಆವಡಾಂಡ ದಾದಾಪುರ ಬೋಡು, ದಾದಾ ಮಾತ ಮಲ್ಪೊಡು ಅಪ್ನ ಇತ್ತೆ ಡೀಟೇಲ್ಸ್ ಪನ್ಪೆ ಎಸ್ ಪನ್.
ಕೆನರಾ ಅಸೋಸಿಯೇಷನ್ ಜಾಯ್ನ್ ಆವಡಂಡ ಅಗ್ಲು ಈ ಬೆಂಗಳೂರ್ದು ಎಲೆ ಅದಿಪೊಡು, ತುಳು ಪಾತೆರ್ನಕ್ಲು ಆದಿಪೊಡು. ಒಂಜಿ ಬೇಸಿಕ್ ಒಂಜಿ ಮೆಂಬರ್ಶಿಪ್ ಫೀಸ್ ಉಂಟು, ತೌಸಂಡ್ ರುಪೀಸ್ ಉಂಟು. ಅದು ಮೆಂಬರ್ ಆಂಡ ಬೊಕ್ಕ ಅಗ್ಲೆಗ್ ಮಾತಾ ಫೆಸಿಲಿಟೀಸ್ ಎಂಕ್ಲ ಇನ್ನ ವೈದ್ಯಕೀಯ ಫೆಸಿಲಿಟಿ ಆವಡ್, ಬೇತೆ ಅಗ್ಲೆಗ್ ಬೆನ್ನೆಲುಬು ಆದಿಪ್ಪು ಆವಡ್, ಮಾತಾ ಆಕ್ಟಿವಿಟೀಸ್ ಸೇರ್ನ ಆವಡ್, ಅಂಚಿನ ಮಾತಾ ಅವಕಾಶ ಉಂಡು.
ಇತ್ತೆ ನಿಕ್ಲೆ ಅಸೋಸಿಯೇಷನ್ ಈ ಒಂಜಿ ವರ್ಷಡ್ ದಾದ ಮಾತ ಕಾರ್ಯಕ್ರಮ ಆಪುಂಡು ಅವೊಂಜಿ ಪನ್ಲೆ.
ಎಂಕ್ಲೆ ಸ್ಟಾರ್ಟಿಂಗ್ ನಮ್ಮ ನ್ಯೂ ಇಯರ್ ಸೆಲೆಬ್ರೇಟ್ ಮಲ್ಪ ಆಯ್ದೊಕ್ಕ ಆಟಿ ಆಟಿ ಒಂಜಿ ಬಾರಿ ಜೋರಾದ ಹೆಂಗೆ ಸೆಲೆಬ್ರೇಟ್ ಮಲ್ಪ. ಯಾಕಂದ್ರೆ ನಮ್ಮ ಆಟಿದ ನಮ್ಮ ಊರ್ದ ಒಂಜಿ ಕಾ ಸಂಸ್ಕೃತಿ ಅವು. ಅದಕ್ಕೋಸ್ಕರ ಆಟಿದ ಬಾರಿ ಒಂಜಿ ವಿಸ್ತಾರವಾದ ಮಲ್ಪ. ಬೊಕ ಕೃಷ್ಣಾಷ್ಟಮಿ ಸೆಲೆಬ್ರೇಟ್ ಮಲ್ಪ, ಬೊಕ ಎಲ್ಲೆಲ್ಲ ಜೋಕ್ಲೆಗ್ ಕೃಷ್ಣ ಒಂದು ಮಲ್ತು. ಬೊಕ ಆಟಿ ಸೆಲೆಬ್ರೇಟ್ ದೊಟ್ಟಿಗೆ ಆಟಿದ ಊರ್ದ ಆಟಿದ ಆಟೋಟ ಸ್ಪರ್ಧೆ ಉಪ್ಪುಂಡು. ಇಂಚ ಚೆನ್ನೆಮಣೆ ಇಂಚಿನ ಮಾತ ಅಂಚಿನ ಮಾತ ಮಲ್ಪ. ಐರ್ದ ಬೊಕ್ಕ ಎಂಕ್ಲ ಸ್ಪೋರ್ಟ್ಸ್ ಡೇ ಉಪ್ಪುಂಡು. ಸ್ಪೋರ್ಟ್ಸ್ ಡೇ ಅಂಡ ಆ ಸ್ಪೋರ್ಟ್ಸ್ ಡೇ ಅಂಡ ಮೇನ್ಲಿ ಅವು ಊರ್ದ ಕ್ರೀಡಾಕೂಟ, ಊರು ಮಲ್ಪುನಂಚಿನ ಕ್ರೀಡಾಕೂಟ ಮಾತ್ರ ಎಂಕ್ಲು ಮಲ್ಪ. ಬೊಕ್ಕ ಐತ ಮಾಡರ್ನ್ ಒಟ್ಟಿಗೆ ಮತ್ತೆ ಬತ್ತಿನಕ್ಲೆ ಅಕ್ಲೆ ಒಂಜಿ ಪ್ರೋತ್ಸಾಹಗೋಸ್ಕರ ನಮ್ಮ ಊರ್ದಕ್ಲೆ ಒಂಜಿ ಬ್ಯಾಡ್ಮಿಂಟನ್ ಅಂತ ಒಂಜಿ ಟೂರ್ನಮೆಂಟ್ಲ ಮಲ್ಪ. ಅವತ್ತಂದೆ ಬೇತೆ ಬೇತೆ ಕಾರ್ಯಕ್ರಮ ಸಹ ಮತ ಮತ್ತೆ ಮಲ್ತಂದು.
ಸೊ ಇತ್ತೆ ಇದು ಇತ್ತೆ ಮುಟ್ಟ ಪಂಡೆರ್ ನಮ್ಮೊಟ್ಟಿಗೆ ಈ ಕೆನರಾ ಅಸೋಸಿಯೇಷನ್ ದಾದ ಮಾತ ಕಾರ್ಯಕ್ರಮ ಆಪುಂಡು, ನಿಕ್ಲೆಗ್ ಎಂಚ ಜಾಯ್ನ್ ಆವೊಲಿಂದ್. ಸೊ ಅವು ನಿಕ್ಲೆಗ್ ಈ ನನ್ನ ನೆಕ್ಸ್ಟ್ ಫಂಕ್ಷನ್ ನಿಕ್ಲೆ ಹೈಲೈಟ್ಸ್ ಮಾತ ಬರ್ಪುಂಡು ನೆಟ್ ಅವೆನ್ ತೂವೊಲಿ. ಅಂಚನೆ ಇತ್ತೆ ನಮ್ಮ ಮೇರ್ನ ಇಲ್ಲಡುಲ್ಲ ಪ್ರೆಸಿಡೆಂಟ್ ಆರ ಕೆನರಾ ಅಸೋಸಿಯೇಷನ್ ಆರ್ನ ಇಲ್ಲಡುಲ್ಲ. ಸೊ ಮುಲ್ಪರ್ದೆ ನಮ್ಮ ಇನಿ ಫಂಕ್ಷನ್ ಪೋಂದುಲ್ಲ ಅದೇ. ಎಸ್, ನಾವು ಮುಲ್ತೆ ಫಂಕ್ಷನ್ ಪೋಂದುಲ್ಲ. ಸೊ ನಾ ಬರ್ಪುನ ಹೈಲೈಟ್ಸ್ ಮಾತ ನಿಕ್ಲೆ ಫಸ್ಟ್ ಲಾಸ್ಟ್ ಅಂತ ತೂಲಿ. Thank you, ಧನ್ಯವಾದ. ಈ ನಮಸ್ತೆ.
ಪ್ಲಸ್ ಗ್ರಾಮೀಣ ಹಾಗೂ ನಗರಾಭಿವೃದ್ಧಿ ಸಂಸ್ಥೆ ಸಂಚಾಲಿತ ಪದ್ಮಭೂಷಣ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯ್ ವಿಕಲಚೇತನರ ಹಾಗೂ ನಿರ್ಗತಿಕ ಮಕ್ಕಳ ಪುನರ್ವಸತಿ ಕೇಂದ್ರಕ್ಕೆ ಈ ದಿನ ಕೆನರಾ ಅಸೋಸಿಯೇಷನದ ವಾರ್ಷಿಕೋತ್ಸವ ಪ್ರಯುಕ್ತ ನಮ್ಮ ಆಶ್ರಮಕ್ಕೆ ಇವತ್ತು ಒಂದು ದಿವಸದ ಅನ್ನದಾಸೋಹ ಮಾಡಿರ್ತಾರೆ. ಅವರಿಗೆ ದೇವರು ಆರೋಗ್ಯ, ಆಯುಷ್ಯ, ಭೋಗ, ಭಾಗ್ಯ, ಸುಖ, ಸಮೃದ್ಧಿ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥಿಸುತ್ತಾ ಎಲ್ಲ ಮಕ್ಕಳು thanks ಹೇಳಿ.
ರೆಡಿಯಾ ಮಾತೆರ್ಲ? ಸೊ ನಮ್ಮ ಈ ದಾಯ ಸೇರ್ದ ಮಾತೆರ್ಲ ದಾದ ವಿಶೇಷ ಉಂಟೆ ಮುಲ್ಲು? ದಾದ ವಿಶೇಷ ಇನಿ? ಎಸ್, ಕೆನರಾ ಅಸೋಸಿಯೇಷನ್ ನೆತ್ತ ಪದ್ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ. ಸೊ ಗ್ರೇಟ್ ಅದೇ, ಜೋರಾದ ಒಂಜಿ ತಾಟಿ ಕೊಟ್ಟಗನ ಮಾತೆರ್ಲ. ಪದ್ನಾಲ್ಕು ವರ್ಷ ಮುಟ್ಟ ಬತ್ತ ನಮ್ಮ ನನ ನನಲ ದುಂಬುಗು ಮಸ್ತ್ ವರ್ಷ ಪೋಯರ ಉಂಡು. ಅಂಚನೆ ನಮ್ಮ ಮಾತೆರ್ಲ ಸೇರ್ರೆ ಉಂಡು. ಸೊ ನಿಕುಲ್ ಮಾತ ಒಗ್ಗಟ್ಟಾದ ನಮ್ಮ ಮಾತೆರ್ಲ ಒಟ್ಟಿಗೆ ಈ ಸಂಘನ ದುಂಬು ಕೊನಕ.